ಹಾಯ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Dream Karnataka YouTube channel. ನಾನು ನಿಮ್ಮ ನವೀನ್ ಕುಮಾರ್. ಡಾಕ್ಟರ್ ವಿಷ್ಣು ಸರ್ ಅಭಿಮಾನಿಗಳಿಗೆಲ್ಲ ಒಂದು ಗುಡ್ ನ್ಯೂಸ್. ಏನಪ್ಪ ಅಪ್ಡೇಟ್ ಎಲ್ಲ ತಿಳಿಸ್ಕೊಡ್ತೀನಿ. ದಯವಿಟ್ಟು ಯಾರ ಫಸ್ಟ್ ಟೈಮ್ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, Video ಇಷ್ಟ ಲೈಕ್ ಮಾಡಿ. ಏನಪ್ಪ ಅಪ್ಡೇಟ್ ಅಂದರೆ, ವಿಷ್ಣು ಸರ್ ಸಮಾಧಿಯಾಗಿರೋ ಜಾಗ AbhimanStudio, ಈ ಜಾಗನ ಸರ್ಕಾರ ವಶಪಡಿಸ್ಕೊಳ್ಳೋಕ್ಕೆ ತೀರ್ಮಾನ ಮಾಡಿದೆ ಅಂತ ಹೇಳ್ಬೋದು. ಕಾರಣ ಇಷ್ಟೇ, 20 ವರ್ಷದಿಂದ ಬಾಲಣ್ಣವ್ರ ಕುಟುಂಬಕ್ಕೆ ಈ ಜಾಗವನ್ನು ಸ್ಟುಡಿಯೋ ನಿರ್ಮಾಣ ಹಾಗೂ ಸಿನಿಮಾ ಸಂಬಂಧಪಟ್ಟ ಕೆಲಸಗಳಿಗೆ ಕೊಟ್ಟಿರ್ತಾರೆ. ಅದು ಅಗ್ರಿಮೆಂಟ್ ಮೂಲಕ 5 ವರ್ಷದ ಒಳಗಡೆ ಇದನ್ನು ಪೂರೈಸಬೇಕು ಅಂತ. 20 ವರ್ಷ ಆದ್ರೂ ಯಾವುದೇ ಸ್ಟುಡಿಯೋ ನಿರ್ಮಾಣ ಹಾಗೂ ಇನ್ನಿತರ ಕೆಲಸಗಳು ಮಾಡದೇ ಖಾಲಿ ಬಿಟ್ಟಿರ್ತಾರೆ. ಇದ್ರ ನಡುವೆನೇ 2009ರಲ್ಲಿ ವಿಷ್ಣು ಸರ್ ತೀರೋದಾಗ ಅವರ ಅಂತ್ಯಕ್ರಿಯೆಯನ್ನು ಅಭಿಮಾನ್ ಸ್ಟುಡಿಯೋದಲ್ಲಿ ಮಾಡ್ತಾರೆ. ಅದಾದಮೇಲೆ ಒಂದು ವಿವಾದನೇ ಎದ್ಬಿಡುತ್ತೆ ಅಂತ ಹೇಳ್ಬೋದು. ಬಾಲಣ್ಣವ್ರ ಕುಟುಂಬ ಎರಡು ಭಾಗ ಆಗಿ ಕೋರ್ಟ್ಗೆ ಹೋಗ್ತಾರೆ. ಈ ಜಾಗ ನಮ್ಮದು, ನಮ್ಮ ತಾತಂದು ಅಂತೆಲ್ಲ ಶುರುವಾಗುತ್ತೆ. ಅಭಿಮಾನಿಗಳು ಕೇಳ್ತಾರೆ, ಒಂದಿಷ್ಟು ಜಾಗ ಬಿಟ್ಕೊಡಿ. ಮತ್ತು ಫಿಲ್ಮ್ ಚೇಂಬರ್ ಅವರೆಲ್ಲ ಸಂಪರ್ಕ ಮಾಡಿ ಕೇಳ್ತಾರೆ. ಅವರು ಹಲವಾರು ಗೊಂದಲಗಳ ಥರನೇ ಮಾತಾಡಿ ಕೋರ್ಟಲ್ಲಿ ಇದು ಮಾಡ್ತಾರೆ. ಅದ್ರ ನಡುವೆನೇ ಅಭಿಮಾನಿ ಹೋರಾಟಗಳು ನಡೀತಾನೆ ಇರುತ್ತೆ ದಿನೇ ದಿನೇ ದಿನೇ. ಅದ್ರ ನಡುವೆನೇ ಮೈಸೂರಲ್ಲಿ ಒಂದು ಸ್ಮಾರಕ ನಿರ್ಮಾಣ ಮಾಡ್ತಾರೆ. ಆದ್ರೂ ಅಭಿಮಾನಿಗಳು ಒಂದು ಬೇಜಾರಿರುತ್ತೆ, ಎಲ್ಲಿ ಸಮಾಧಿಯಾಗಿದೆ ಅಲ್ಲೇ ಮಾಡಬೇಕಿತ್ತು ಅನ್ನೋದು ಅಭಿಮಾನಿಗಳ ಒಂದು ಕೋರಿಕೆ. ಅದ್ರ ನಡುವೆನೇ ಅಭಿಮಾನಿಗಳು ಒಂದು ಚಿಕ್ಕದಾಗಿ ಟೆಂಟ್ ಥರ ಹಾಕಿ ಸಮಾಧಿನ ರೆಡಿ ಮಾಡ್ಕೊಂಡಿರ್ತಾರೆ. ಈ ಎಲ್ಲ ನಡುವೆನೇ ರಾತ್ರೋರಾತ್ರಿ ಹೋಗಿ ಕಿಡಿಗೇಡಿಗಳು ಸಮಾಧಿನ ಧ್ವಂಸ ಮಾಡಿರ್ತಾರೆ. ಇದು ಅಭಿಮಾನಿಗಳು ತುಂಬ ಕೋಪ ತರಿಸಿರುತ್ತೆ ಹಾಗೂ ಬೇಸರ ಕೂಡ ಮೂಡಿಸಿರುತ್ತೆ. ರಾಜ್ಯ ಸರ್ಕಾರ ಏನೂ ಕ್ರಮ ಕೊಳ್ತಿಲ್ವಾ, ಫಿಲ್ಮ್ ಚೇಂಬರ್ ಏನೂ ಇದ್ರ ಬಗ್ಗೆ ಗಮನ ಹರಿಸ್ತಿಲ್ವಾ, ಒಬ್ಬ ಹಿರಿಯ ನಟನಿಗೆ, ಒಬ್ಬ ಇಷ್ಟೆಲ್ಲ ಸಾಧನೆ ಮಾಡಿದ ನಟನಿಗೆ ಒಂದು ಗೌರವ ತೋರಿಸ್ತಿಲ್ವಲ್ಲ, ನಮಗೆ Kannada ಇಂಡಸ್ಟ್ರಿ ಎಷ್ಟು ಕೆಟ್ಟ ನಡೆಸ್ಕೊಬಿಡ್ತು ಅನ್ನೋ ಒಂದು ಬೇಸರ ತುಂಬ ಜನಕ್ಕೆ ಇರುತ್ತೆ, ನನಗೂ ಕೂಡ. ಈ ನಡುವೆನೇ ಎಲ್ಲ ಸರ್ಕಾರಕ್ಕೆ ಒತ್ತಡ ಇರ್ತಾ ಇರ್ತಾರೆ, ಯಾಕೆ ಯಾಕೆ ಮತ್ತು ಆಮೇಲೆ ಎಲ್ಲ ನಟರನ್ನು ಒಂದು ಸ್ಟುಡಿಯೋದಲ್ಲಿ ಹಾಕ್ಬಿಟ್ಟು ಇವರೊಬ್ಬರನ್ನ ಯಾಕೆ ಪರ್ಟಿಕ್ಯುಲರ್ ಇಲ್ಲ ಹಾಕಿದ್ರೆ, ಇದು ಕೂಡ ತುಂಬ ಜನಕ್ಕೆ ಗೊಂದಲಗಳೆಲ್ಲ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಅವರ ಅಳಿಯ ಅನಿರುದ್ಧ ಅವರು ಕ್ಲಾರಿಟಿ ಕೊಡ್ತಾರೆ, ಅಂದಿನ ಸರ್ಕಾರವೇ ಇಲ್ಲೇ ಹಾಕಿ ಸ್ಮಾರಕ ಎಲ್ಲ ಮಾಡೋಣ, ತುಂಬ ಸಾಧನೆ ಮಾಡಿದಂಥ ಒಬ್ಬ ಕಲಾವಿದರು ಅಂತೆಲ್ಲ ಹೇಳಿ ಒಪ್ಸಿದ್ರು ಅಂತ ಸ್ಟೇಟ್ಮೆಂಟ್ ಕೊಟ್ಟರು. ಓಕೆ, ಅದ್ರ ನಡುವೆನೇ ಇವಾಗ DCಗೆ ಅರಣ್ಯಾಧಿಕಾರಿ ಅದು ಅರಣ್ಯಕ್ಕೆ ಸಂಬಂಧಪಟ್ಟ ಜಾಗ ವಶಪಡಿಸ್ಕೊಳ್ಳಿ ಅಂತ ಒಂದು ಪತ್ರ ಬರೆದಿದ್ದಾರೆ. ಕಾರಣ ಇಷ್ಟೇ, ಒಂದು ಸರ್ಕಾರ ಒಂದು ಜಾಗ ಕೊಟ್ಟ ಮೇಲೆ ಹಲವಾರು ಕಂಡೀಷನ್ಗಳಾಗಿ ಕೊಡ್ತಾರೆ, ಇಂತಿಂತಕ್ಕೆ ಯೂಸ್ ಮಾಡಬೇಕು ಅಂತ. 5 ವರ್ಷ ಸ್ಟುಡಿಯೋ ನಿರ್ಮಾಣ ಆಗಬೇಕು ಅಂತ ಕಂಡೀಷನ್ ಹಾಕಿ ಕೊಟ್ಟಿದ್ರು. 20 ವರ್ಷ ಏನೂ ಮಾಡಿಲ್ಲ. ಆದ್ದರಿಂದ ಸರ್ಕಾರ ಈ ಕ್ರಮಕ್ಕೆ ಮುಂದಾಗಿದೆ ಅಂತ ಹೇಳ್ಬೋದು. ಆದಷ್ಟು ಬೇಗ ವಶಪಡಿಸ್ಕೊಳ್ಳಿ, ಅಲ್ಲಿ ಒಂದು ಸ್ಮಾರಕ ನಿರ್ಮಾಣ ಆಗಲಿ.
ಅಭಿಮಾನಿಗಳಿಗೋಸ್ಕರ ಒಂದು ಚೆನ್ನಾಗಿ ರೆಡಿ ಮಾಡಿ. ಮತ್ತು ಯಾರ್ಯಾರು ಅಭಿಮಾನಿಗಳು ಹೋರಾಟಗಳು ಮಾಡಿದ್ದಾರೆ ಅವ್ರಿಗೆಲ್ಲ ಅಭಿನಂದನೆಗಳು. ಈ ಥರ ಯಾವುದೇ ಒಬ್ಬ ನಟನಿಗೆ ಆಗಬಾರ್ದು ನಮ್ಮ Kannada ಇಂಡಸ್ಟ್ರಿಯಲ್ಲಿ. ಸಿನಿಮಾಗೆ ಸಂಬಂಧಪಟ್ಟಲ್ಲ, ಈ ಥರ ಯಾವುದೇ ಸಾಧಕರುಗಳಾಗಲಿ ಈ ಥರ ಆಗಬಾರ್ದು. ಒಂದು ಗೌರವ ಕೊಟ್ಟು ನಡೆಸ್ಕೊಳ್ಳೋಂಥ ಕೆಲಸಗಳು ಇನ್ನು ಮುಂದೆ ಆಗಲಿ. ಇಷ್ಟ ಆಗಿತ್ತು ಇವತ್ತಿನ Video. ಮುಂದಿನ Video ಸಿಗೋರು ನೋಡ್ತಾ ಇರಿ Dream Karnataka YouTube channel. ನಮಸ್ಕಾರ. ಮುಂದೆ ಯಾವ ಥರ Video ಕಮೆಂಟ್ ಮಾಡಿ ತಿಳಿಸಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.